ನಿಮ್ಮ ಪ್ರಶ್ನೆಗಳೇನಿದ್ರು ಕೂಡ ಚಾಟ್ ಬಾಕ್ಸ್ ಅಲ್ಲಿ, ಲೈವ್ ಚಾಟ್ ಅಲ್ಲಿ ಹಾಕ್ಬೋದು, ಹ್ಯಾಂಡ್ ರೈಸ್ ಮಾಡಬಹುದು. ಸೆಷನ್ಗೆ ಅಥವಾ ಪ್ರೀವಿಯಸ್ ಸೆಷನ್ಸ್ಗೆ ಸಂಬಂಧವಾಗಿರುವಂತಹ ಪ್ರಶ್ನೆಗಳಿದ್ರು ಒಳ್ಳೇದು. ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿ ನಿಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ. ಯಾರಿಗಾರು ಪ್ರಶ್ನೆ ಇದೆಯಾ?
ನಮಸ್ತೆ ಸರ್.
ನಮಸ್ಕಾರ.
ಹಾ, ನೀವು ಹೇಳಿರೋ ಕತೆ ತುಂಬಾ ಹೃದಯ ಸ್ಪರ್ಶಿಯಾಗಿದೆ ಮತ್ತೆ ಸರಿಯಾಗಿ ಅರ್ಥ ಆಗೋ ರೀತಿನೇ ಹೇಳ್ತಾ ಇದ್ದೀರಾ. ಆದ್ರೂ ಕೂಡ ಇವಾಗ ನಾವು ಅದು ಪ್ರಾಕ್ಟೀಸ್ ಅಲ್ಲಿ ಇರದೇ ಇರೋದ್ರಿಂದ, ಇವಾಗ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ, ಇವಾಗ ನಾವು ಯಾವ ಭಾವದಲ್ಲಿ ಆ ಊಟವನ್ನು ಮಾಡ್ಬೇಕು, ಯಾವ ಭೋಗದಲ್ಲಿ, ಯಾವ ಭಾವದಲ್ಲಿ ಆ ಭೋಗವನ್ನ ನಾವು ಅನುಭವಿಸ್ಬೇಕು, ಮತ್ತೆ ಯಾವ ಭಾವದಲ್ಲಿ ನಾವು ಅದನ್ನ ಏನಂತಾರೆ ಯೋಗಿ ಆಗಿರ್ಬೇಕು.
ನಾವು ಮೊಟ್ಟ ಮೊದಲು ತೀರ್ಮಾನ ಮಾಡ್ಬೇಕಾರದು, ನಾವು ಆಗ್ಬೇಕಾರದು ನಮ್ಮ ಗೋಲ್ ಅದು. ಜ್ಞಾನಿಯಾಗಿ ನಾವು ಕೂಡ ಕೃಷ್ಣನಂತೆ ದೂರ್ವಾಸರಂತೆ ನಾವು ಕೂಡ ಆ ಜ್ಞಾನ ನಿಷ್ಠರಾಗಿ ಮಾಡುವಂಥದ್ದು. ಆಗ ಅದು ಭಾವನೆ ಆಗೋದಿಲ್ಲ, ಅದು ಸತ್ಯ ಆಗತ್ತೆ. ಭಾವನೆಗೂ ಸತ್ಯಕ್ಕೂ ವ್ಯತ್ಯಾಸ ಇದೆ. ನಿನ್ನೆ ಒಬ್ರು ವಾಟ್ಸ್ಆಪ್ ನಲ್ಲಿ ಒಬ್ರು ಪ್ರಶ್ನೆ ಕೇಳಿದ್ರು ಇದೇ ರೀತಿಯಲ್ಲಿ, ಎಂಪತಿ ಅಥವಾ ಸಿಂಪತಿ ಮಾಡೋದ್ರ ಮೂಲಕ, ಈ ಭಾವನೆಯನ್ನ ಮಾಡೋದ್ರ ಮೂಲಕ ನನಗೂ ಕೂಡ ಆತ್ಮದ ಒಂದು, ಅಂದ್ರೆ ಎಲ್ಲರನ್ನೂ ಕೂಡ ಆತ್ಮ ಅಂತ ನೋಡ್ತೀನಿ ಅಂತ. ಖಂಡಿತ ಅಲ್ಲ, ಅದು ಭಾವನೆ. ಭಾವನೆಗೂ ಸತ್ಯಕ್ಕೂ ವ್ಯತ್ಯಾಸ ಇದೆ. ಉದಾಹರಣೆಗೆ ನಿಮ್ಮನ್ನ ಯಾರೋ ಒಬ್ರನ್ನ ನಾನು ನೋಡಿ ಇವ್ರು ಒಳ್ಳೆಯವರು ಅಂತ ನಾನು ಭಾವಿಸ್ತೀನಿ. ಆ ಭಾವಿಸೋದ್ರಿಂದ ನನಗ್ ಒಳ್ಳೇದೇನೋ ಆಗತ್ತೆ, ಆದ್ರೆ ನೀವು ಒಳ್ಳೆಯವ್ರು ಇದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಇನ್ನೊಬ್ರನ್ನ ಕೆಟ್ಟವ್ರು ಅಂತ ಭಾವಿಸ್ತೀನಿ, ಅವ್ರು ಕೆಟ್ಟವ್ರು ಇರ್ಬೋದು, ಇಲ್ಲಲೇ ಇರಬಹುದು. ಭಾವನೆ ನನ್ನ ಒಂದು ಮನಸ್ಥಿತಿಯನ್ನ ಅವಲಂಬಿಸಿದೆ, ಆದ್ರೆ ಸತ್ಯ ವಸ್ತುವನ್ನ ಅವಲಂಬಿಸಿದೆ. ಇದು ಏನು ಅಂತ ಕೇಳಿದ್ರೆ ಲೋಟ ಅಷ್ಟೇ, ಇದ್ರಲ್ಲಿ ಭಾವನೆ ಏನೂ ಇಲ್ಲ. ಇದ್ರಲ್ಲಿ ಲೋಟ ಅನ್ನೋದಕ್ ಬಿಟ್ರೆ ಏನು ಭಾವನೆ ಇಲ್ಲ. ಅದೇ ಒಬ್ಬ ವ್ಯಕ್ತಿನ ನೋಡಿದಾಗ ಇವನು ಹೇಗೆ ಅಂತಂದಾಗ ನನ್ನ ಒಂದು ಭಾವನೆಗಳು ಸೇರುತ್ತೆ. ಹಾಗಾಗಿ ವಸ್ತುತಂತ್ರವಾಗಿ ಸತ್ಯವನ್ನ ತಿಳಿದಾಗ ನಾವು ಭಾವನೆ ಮಾಡಬೇಕಾಗಿಲ್ಲ, ಸತ್ಯ ಸತ್ಯವಾಗಿರುತ್ತೆ. ಆದ್ರೆ ನಮ್ಗೆ ಇನ್ನೂ ಆ ಜ್ಞಾನದ ಒಂದು ನಿಷ್ಠೆ ಬಂದಿಲ್ಲ, ನಾವೇನ್ ಮಾಡಬಹುದಾಗಿದ್ರೆ ಊಟ ಮಾಡುವಾಗ ಹೇಗ್ ಮಾಡಬಹುದು? ನಿಜವಾಗ್ಲೂ ಜ್ಞಾನದಲ್ಲಿ ಮಾಡ್ಬೇಕು, ಆದ್ರೆ ಊಟದಲ್ಲಿ ಮಾಡುವಾಗ ಭಾವ ಹೇಗ್ ಮಾಡ್ಬೋದು? ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಇದು ಬರೀ ಊಟಕ್ಕೆ ಅಂತಲ್ಲ, ಪ್ರತಿಯೊಂದು ಕರ್ಮಕ್ಕೆ ಮಾಡುವಂತಹ ವ್ಯಕ್ತಿ, ಮಾಡುವಂತಹ ಕ್ರಿಯೆ, ಮಾಡಿಸ್ಕೊಳ್ತಾ ಇರುವಂತಹ ವಸ್ತು, ಉಪಭೋಗಿಸ್ತಾ ಇರುವಂತಹ ಜೀವಾತ್ಮ ಎಲ್ಲವೂ ಕೂಡ ಆ ಬ್ರಹ್ಮವೇ ಎನ್ನುವಂತಹ ಭಾವದಿಂದ ಶುರು ಮಾಡಬೇಕು. ಆದ್ರೆ ಭಾವ ಕೊನೆ ಅಲ್ಲ. ಹಾಗಾದ್ರೆ ಭೋಗಿಸುವಾಗ ಏನ್ ಮಾಡಬೇಕು? ಪ್ರತಿಯೊಂದು ಭೋಗದಲ್ಲೂ ಕೂಡ ಮೊಟ್ಟ ಮೊದಲನೇದಾಗಿ ಭೋಗ ಅಂದ್ರೆ ಎಷ್ಟು ಮಾಡಬೇಕು ಅಂತ ನಾವು ನೋಡಿದೀವಿ, ಹ್ಯಾಂಡ್ಲಿಂಗ್ ಡಿಸೈರ್ಸ್. ನಾವು ಅದು ಫಾಲ್ಟ್ ಅಥವಾ ನಿಷಿದ್ಧ ಆದ್ರೆ ಭೋಗವನ್ನ ಅನುಭವಿಸೋ ಹಾಗಿಲ್ಲ, ಅದು ನಮ್ಮ ಧರ್ಮವನ್ನ ಹಾಳು ಮಾಡುತ್ತೆ ಅಂದ್ರೆ ಅನುಭವಿಸೋದು ಕಡಿಮೆ ಮಾಡಬೇಕು, ಮಾಡೋ ಹಾಗೆ ಇಲ್ಲ. ಇನ್ನು ಬೇರೆಯವರ ಕರ್ಮ, ಬೇರೆಯವ್ರಿಗೋಸ್ಕರ ಒಳ್ಳೇದನ್ನ ಮಾಡ್ತಿದ್ವಿ, ಭೋಗಿಸುವಾಗ ಇದು ಪರಮಾತ್ಮನಿಗಾಗಿ ಮಾಡ್ತಾ ಇದ್ದೀನಿ. ಕಣ್ಣು ಮುಂದೆ ಇರುವಂತವ್ರು ಯಾರು? ನರಸೇವೆನೇ ನಾರಾಯಣ ಸೇವೆ ಮಾಡ್ತಾ ಇರೋದು ನಾನು ಭಗವಂತನಿಗೆ ಎನ್ನುವಂತಹ ಭಾವದಲ್ಲಿ ಮಾಡುವಂಥದ್ದು. ಇನ್ನು ನನಗೋಸ್ಕರ ಮಾಡ್ತಾ ಇದ್ರೆ ಇದು ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಹೃದಯದಸ್ಥನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸ್ತಾ ಇದ್ದೀನಿ ಅನ್ನುವಂಥ ಭಾವದಲ್ಲಿ ಮಾಡುವಂಥದ್ದು ಇದು ಭಾವ.
ಇನ್ನು Moksha ಹೆಚ್ಚಿನ ಪಡೆಯುವಂಥದ್ದು. ಇನ್ನು ಯೋಗದಲ್ಲಿ ನಿಂತಾಗ ನಾನು ಹೃದಯದ ಒಳಗ್ ಹೋಗ್ತಾ ಇರುವಂಥದ್ದು, ಇಂಟ್ರೋವರ್ಟ್ ಆಗ್ತಾ ಇರೋದು, ನಾನು ಯಾವುದೇ ಸಿದ್ಧಿಯನ್ನ ಪಡೆಯೋದಕ್ಕಾಗ್ಲಿಲ್ಲ, ಚಕ್ರವನ್ನ ಆಕ್ಟಿವೇಟ್ ಮಾಡ್ಲಿಕ್ಕಾಗ್ಲಿಲ್ಲ, ಅದೆಲ್ಲ ಬರುತ್ತಾ ಅಂದ್ರೆ ಬರ್ಲಿ, ಹೇಳಿ ಅಂದ್ರೆ ಹೇಳಿ, ಅದೆಲ್ಲ ನನಗೆ ಮುಖ್ಯ ಅಲ್ಲ. ನನಗಿರೋದು ಏನೋದು ಅಂದ್ರೆ ಆ ಪರಮಾತ್ಮ ಸ್ವರೂಪವನ್ನ ತಿಳಿಯೋದು, ಪರಮಾತ್ಮ ಸ್ವರೂಪವನ್ನ ಆನಂದಿಸೋದು, ಆ ನಿಜವಾದ ವೈರಾಗ್ಯವನ್ನ ಅನುಭವಿಸೋದು ಅನ್ನುವಂಥದ್ದು ಆ ಭಾವದಲ್ಲಿ ಶುರು ಮಾಡ್ಬೇಕು. ಆದ್ರೆ ಭಾವದಲ್ಲಿ ಶುರು ಆದ್ರೆ ಪರವಾಗಿಲ್ಲ, ಭಾವದಲ್ಲಿ ಕೊನೆಯಾದ್ರೆ ಪುನರಪಿ ಜನನಂ ಪುನರಪಿ ಮರಣಂ, ಏನು ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಭಾವವನ್ನ ಶುದ್ಧಿ ಮಾಡ್ಕೊಳ್ಳೋದಕ್ಕಾಗಿ ಇದನ್ನೆಲ್ಲ ಮಾಡೋಣ. ಆದ್ರೆ ಆ ಭಾವಶುದ್ಧಿಯ ಜೊತೆಗೆ ಆತ್ಮಜ್ಞಾನವನ್ನ ನೀಡುವಂತಹ ಪ್ರಯತ್ನವನ್ನು ಕೂಡ ಮಾಡೋಣ. ಹಾ, ಒಬ್ರು ಪ್ರಶ್ನೆ ಕೇಳಿದರೆ ಆರನೇ ಶಿಷ್ಯನ ಹೆಸರೇನು ಅಂತ, ನಿತ್ಯಾನಂದ ಅಂತ. ಕ್ಷಮಿಸಿ, ಅದನ್ನ ಹೇಳದ್ ಮತ್ತೆ, ನಿತ್ಯಾನಂದ ಅಂತ ಈ ಆರನೇ ಶಿಷ್ಯ. ಈ ಆರನೇ ಶ್ಲೋಕ ಯಾರು ಯೋಗರತೋವಾ ಭೋಗರತೋಹ ವಾ ಬರೆದಿರುವಂತಹ ಶಿಷ್ಯ, ಶಂಕರಾಚಾರ್ಯರ ಶಿಷ್ಯ ನಿತ್ಯಾನಂದ. ಇವ್ರ ಬಗ್ಗೆ ಡೀಟೇಲ್ಸ್ ಒಂದು ನಯಾ ಪೈಸವೂ ಗೊತ್ತಿಲ್ಲ. ನಿತ್ಯಾನಂದ ಅಂತ ಹೆಸರು ಬಿಟ್ರೆ ಯಾವುದು ಗೊತ್ತಿಲ್ಲ ಅಷ್ಟೇ.
ನಮಸ್ತೆ ಗುರುಗಳೇ.
ನಮಸ್ಕಾರ, ನಿಮ್ಮ ಹೆಸರು
ನನ್ ಚಂದ್ರಶೇಖರ್ ಅಂತ ಹೇಳಿ ಕತಾರ್ನಿಂದ ಮಾತಾಡ್ತಾ ಇರೋದು.
ಹೇಳಿ.
ನನ್ನ ಪ್ರಶ್ನೆ, ಈ ಮುಕ್ತಿಗೋಸ್ಕರ ನಮಗೆ ಆತ್ಮಜ್ಞಾನ ಒಂದೇ ಮಾರ್ಗ ಅಂತ ಹೇಳಿ, ಈಗ ಅದಕ್ಕೆ ಬೇಕಾದಂತ ಮಾರ್ಗದಲ್ಲಿ ನಡೆಯುವಾಗ ನಮಗೆ ಬೇಕಾದ ವಿಚಾರಗಳು ಅಲ್ಲಿಂದ ತಿಳಿದದ್ದು ನಾವು ಅಳವಡಿಸಿಕೊಳ್ಳಲು, ಅದು ಮನಸ್ಸಿನಿಂದ ಬುದ್ಧಿ ಮೂಲಕ ಚಿತ್ತಕ್ಕೆ ಅದು ಹೋಗದಿದ್ರೆ ಅದು ನಮಗೆ ಮತ್ತೆ ಅದು ಮರ್ತು ಹೋಗ್ತದೆ. ಆ ಚಿತ್ತ ಶುದ್ಧಿ ಮಾಡುವ ಕ್ರಮ ಹೇಗೆ? ಅದರಿಂದ ನಮಗೆ ಆ ಮುಕ್ತಿ, ಆ ಜ್ಞಾನ ಮಾರ್ಗವನ್ನು, ಆತ್ಮಜ್ಞಾನವನ್ನು ಪಡೆಯುವ ಬಗೆ ಹೇಗೆ? ಪ್ಲೀಸ್ ನನಗೊಂದು.
Very nice, very nice. ನಿನ್ನೆ ನಾನು ಕೊನೆಗೆ 5 ಪಾಯಿಂಟ್ ಹೇಳಿದೆ, ಆ 5 ಪಾಯಿಂಟ್ ಅಲ್ಲಿ ಉತ್ತರಗಳಿದೆ. ಬಟ್ ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಜೆನ್ಯೂನ್ ಪ್ರಶ್ನೆ. ಅಂಡ್ ಒಂದು ಖುಷಿ ಅಂದ್ರೆ ತೀರ್ಮಾನ ಮಾಡ್ಕೊಂಡ್ಯಾರ ಒಬ್ಬರಾರು ಈ ಸ್ಟೂಡೆಂಟ್ ಅಲ್ಲಿ ತೀರ್ಮಾನ ಮಾಡ್ಕೊಂಡು ಹೇಳಿದ್ರು ಮೋಕ್ಷಕ್ಕೆ ಜ್ಞಾನವೇ ಮಾರ್ಗ ಅಂತ ಒಪ್ಕೊಂಡಿದಾರಲ್ಲ, ಖುಷಿ ಆಯ್ತು. ಅಟ್ಲೀಸ್ಟ್ ಆ ಒಂದು ಅಕ್ಸೆಪ್ಟೆನ್ಸ್ ಬಂದಾಗ ಅನ್ಸುತ್ತೆ. ನಿನ್ನೆ ನಾವು ಕೊನೆಗೆ ಸೆಷನ್ ನ ಕೊನೆಗೆ 5 ಪಾಯಿಂಟ್ಸ್ ನ ಹೇಳಿದ್ವಿ. ಏನು, ನಿಮಗೆ ultimate security, ultimate happiness, ultimate peace ಬೇಕು ಅಂತ ಅಂದ್ರೆ ಯಾವ್ದ್ರಿಂದ ಸಿಗುತ್ತೆ ಅಂದ್ರೆ ಒಂದೇ ಒಂದರಿಂದ, ಅದು ಮೋಕ್ಷದಿಂದ. ಇದು ಮೊದಲನೇ ಪಾಯಿಂಟ್. ಆ Moksha ಸಿಗುವಂತಹದ್ದು ಯಾವುದರಿಂದ ಅಂತಂದ್ರೆ ಆತ್ಮಜ್ಞಾನದಿಂದ, ಬ್ರಹ್ಮಜ್ಞಾನದಿಂದ ಮಾತ್ರ ಅನ್ನುವಂಥದ್ದನ್ನ ಎರಡನೇ ನೋಡಿದ್ವಿ. ಆ ಆತ್ಮಜ್ಞಾನ ಹೆಂಗ್ ಬರುತ್ತೆ? ಗುರುವಿನ ಬಳಿ ಸಾರಿ ಸಿಸ್ಟಮ್ಯಾಟಿಕ್ ಆಗಿ ಈ ವಿಚಾರವನ್ನ ತಿಳಿದು ಬರೀ ಶ್ರವಣ ಮಾಡೋದಲ್ಲ, ಅದನ್ನ ಮನನ ಮಾಡಿ ನನ್ನದಾಗಿ ಮಾಡಿಕೊಳ್ಳುವಂಥದ್ದು, ನಿಧಿಧ್ಯಾಸನದಲ್ಲಿ ತರುವಂಥದ್ದು. ಇದು ಮಾಡಿದಾಗ ಆಗತ್ತೆ. ಆದ್ರೆ ನಾಲ್ಕನೇ ಪಾಯಿಂಟ್ ನೋಡಿದ್ವಿ, ಈ ಜ್ಞಾನ ಎಲ್ಲಿ ಹೊಳೆಯತ್ತೆ ಅಂತಂದ್ರೆ ಅದು ಶುದ್ಧ ಮನಸ್ಸಿನಲ್ಲಿದ್ದ. ಉದಾಹರಣೆಗೆ ನಿಮ್ಗೆ ಕೊಡೋದಾದ್ರೆ, ಸೂರ್ಯನ ಬೆಳಕು ಎಲ್ಲ ಕಡೆ ಇದೆ, ಎಲ್ಲ ಕಡೆಗೂ ಬೀಳ್ತಾ ಇದೆ. ಆದ್ರೆ ಕನ್ನಡಿಯಲ್ಲಿ ಪ್ರತಿಬಿಂಬವನ್ನ ಚೆನ್ನಾಗಿ ಬೀಳ್ಸುತ್ತೆ, ಯಾವುದೋ ಕಲ್ಲಿನ ಮೇಲೆ ಅದು ಬೀಳಲ್ಲ. ಯಾಕೆ? ಆ ಸರ್ಫೇಸ್ ಮೇಲೆ, ಆ ಸರ್ಫೇಸ್ ಡಿಪೆಂಡೆಂಟ್ ಆಗಿ. ಹಾಗೆ ಆ ಆತ್ಮಜ್ಞಾನ ಅನ್ನುವಂತಹದ್ದು, ಈಗ ಪಾಠ ಈ ಆತ್ಮಜ್ಞಾನದ ಬಗ್ಗೆ ನಡೀತಾ ಇದೆ. ಯಾರ ಮನಸ್ಸಿನಲ್ಲಿ ಹೆಚ್ಚು ಮೂಡುತ್ತೆ, ಯಾರ ಮನಸ್ಸಿನಲ್ಲಿ ಕಮ್ಮಿ ಆಗತ್ತೆ ಅಂದ್ರೆ, ಆ ಮನಸ್ಸು ಎಷ್ಟು ಚಿತ್ತಶುದ್ಧಿಯಾಗಿದೆಯೋ ಅಂಥ ಪ್ಯೂರ್ ಮೈಂಡ್ ಅಲ್ಲಿ ಮಾತ್ರ ಇದು ಫಲವನ್ನ ಕೊಡುವಂಥದ್ದು.
ಆದ್ರಿಂದ ಮೈಂಡ್ ಪ್ಯೂರಿಫಿಕೇಶನ್. ಕೊನೆ ಐದನೇ ಪಾಯಿಂಟ್ ಏನು? ಈ ಮೈಂಡ್ ಪ್ಯೂರಿಫಿಕೇಶನ್ ಮಾಡ್ಕೊಳಕ್ಕೆ ಮೇಲಿಂದ ಮೋಕ್ಷಕ್ಕೆ ನೇರಾದ ಸಾಧನ ಜ್ಞಾನವಾದ್ರೆ, ಪಾರಂಪರಿಕ ಸಾಧನ ಅಥವಾ ಅತಿ ಮುಖ್ಯವಾದಂತಹ ಸಾಧನ ಅಂದ್ರೆ ಚಿತ್ತಶುದ್ಧಿ, ಮೈಂಡ್ ಪ್ಯೂರಿಫಿಕೇಶನ್. ಇದನ್ನ ಹೇಗ್ ಮಾಡ್ಬೋದು? It could be any way, one way, any way, many way or infinite ways. ಇದಕ್ಕೆ ಕರ್ಮದ ಮೂಲಕ ಮಾಡಬಹುದು. ಉದಾಹರಣೆಗೆ ನೀವೇ ಯೋಚನೆ ಮಾಡಿ, ಈಗ ಜ್ಞಾನವನ್ನ ಕೇಳಿಸ್ಕೊತಾ ಇದ್ರ, ಪರಿಪೂರ್ಣವಾಗಿ ಅರ್ಥ ಆಯ್ತಾ? ನೀವು ಈ ಪ್ರಶ್ನೆಯನ್ನ ಕೇಳಲ್ಲ. ಕೂತ್ಕೊಂಡಾಗ ಆ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ನನಗೆ ಫೋಕಸ್ ಬರ್ತಾ ಇಲ್ಲ ಅನ್ನಿಸ್ತಾ ಇದೆ. ಹಾಗಾಗಿ ಏನ್ ಮಾಡ್ತೀರಾ? ಅಷ್ಟಾಂಗ ಯೋಗವನ್ನ ಮಾಡೋಣ ಅಂತ ಹೇಳಿ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿಯನ್ನ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಅಂತ ಧ್ಯಾನಕ್ಕೆ ಅಂತ ಕೂರ್ತೀರಾ, ಮಾನಸಿಕ ಪೂಜೆಗೆ ಅಂತ ಕೂರ್ತೀರಾ, ಜಪಕ್ಕೆ ಅಂತ ಕೂರ್ತೀರಾ. ಕೂತಾಗ ಗೊತ್ತಾಗತ್ತೆ ಮನಸ್ಸಿನಲ್ಲಿ ಬರೀ ಬೇರೆ ಬೇರೆ ಡಿಸ್ಟ್ರಾಕ್ಷನ್ಸ್, ಥಾಟ್ಸ್ ಗಳೇ ಬರ್ತಾ ಇದೆ, ಬರೀ ಕೆಟ್ಟ ಕೆಟ್ಟ ಯೋಚನೆಗಳೇ ಬರ್ತಾ ಇದೆ. ಕಣ್ಬಿಟ್ಟಾಗ್ಲೇ ಬೆಟರ್ ಆಗಿತ್ತು, ಕಣ್ ಮುಚ್ಚಿದಾಗ ಕೆಟ್ಟ ಯೋಚನೆ ಬರ್ತಾ ಇದೆ ಅಂತ. ಹಾಗಾದ್ರೇನು, ಮನಸ್ಸಿನಲ್ಲಿ ಹಲವಾರು ರಾಗದ್ವೇಷಗಳಿವೆ. ಆ ರಾಗದ್ವೇಷಗಳನ್ನು ಹೊಡೆಯೋದಕ್ಕೆ ಏನ್ ಮಾಡ್ಬೇಕು? ಕರ್ಮಯೋಗಕ್ಕೆ ಹೋಗ್ಬೇಕು. ಕರ್ಮಯೋಗ ಮಾಡುವಾಗ ನನಗೆ ಈಗ ಇಷ್ಟ, ಇದಿಷ್ಟ, ಇದು ಕಷ್ಟ ಅನ್ನೋದನ್ನ ಬಿಟ್ಟು ಅದೆಲ್ಲವನ್ನು ಕೂಡ ಮಾಡ್ತಾ ಇರೋದು ನಾನು ಕರ್ಮದ ಚಿತ್ತಶುದ್ಧಿಗಾಗಿ, ಯೋಗ ಚಿತ್ತ ಶುದ್ಧಯೇ ಅಂತ ಹೇಳಿರೋ ಕೃಷ್ಣನ ಮಾತಿನಂತೆ ಅದನ್ನ ಚಿತ್ತಶುದ್ಧಿಗಾಗಿ ಮಾಡ್ತಾ ಇರುವಾಗ ಹಲವಾರು ಸರಿ ಕಾಂಟ್ರಡಿಕ್ಷನ್ಸ್ ಗಳು ಬರುತ್ತೆ, ಹೆಂಗ್ ಮಾಡ್ಲಿ ಇದನ್ನ ಅಂತ. ಆಗ ಧರ್ಮಾಚರಣೆಗೆ ಹೋಗ್ಬೇಕು. ಯಾವುದೇ ರೀತಿಯಲ್ಲೂ ಕೂಡ ಧರ್ಮಾಚರಣೆಯನ್ನು ಮಿಸ್ ಮಾಡಬಾರದು. So stages of purification of mind ಅಂದ್ರೆ ಧರ್ಮಾಚರಣೆ. ಧರ್ಮಾಚರಣೆ ಅಂತ ಬಂದಾಗ ಎರಡು, ಒಂದು ಮೌಲ್ಯಗಳನ್ನ ಅಳವಡಿಸ್ಕೊಳ್ಳುವಂಥದ್ದು, ಇನ್ನೊಂದು ದಿನನಿತ್ಯದ ಆಚರಣೆಗಳಲ್ಲಿ ನಾವು ಒಂದಿನ ಹೇಳಿದ ಹಾಗೆ ಪಂಚಮಹಾಯಜ್ಞಗಳನ್ನ ಆಚರಿಸುವಂಥದ್ದು, ಪುಣ್ಯ ಕರ್ಮವನ್ನ ಮಾಡೋದು, ಆದಷ್ಟು ಸೆಲ್ಫ್ಲೆಸ್ ಆಗಿರೋದು, ಇದೆಲ್ಲವೂ ಕೂಡ ಮೊದಲು ಧರ್ಮಾಚರಣೆ. ಬರೀ ಹಾಗಾದ್ರೆ ಅದೊಂದು ಆಕ್ಟಿವಿಟಿ ಆಗಿಲ್ಲದೆ ಎರಡನೇ ಹೆಜ್ಜೆಗೆ ಬಂದು ಜೀವನವೇ ಒಂದು ರೀತಿಯ ಕರ್ಮ ಯೋಗವಾಗಿ, ನಾನು ಕಂಪನಿಗೆ ಹೋಗಿ ಕೆಲಸ ಮಾಡ್ತೀನಿ ಇರ್ಬೋದು, ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತೀನಿ ಇರ್ಬೋದು, ಎಲ್ಲ ಕೆಲಸವೂ ಕೂಡ ಯೋಗವಾಗಿ ಬದಲಾಗುವಂಥದ್ದು. ಇದು ಎರಡನೇ ಹೆಜ್ಜೆ. ಅಲ್ಲಿಂದ ಎಕ್ಸ್ಟ್ರೋವರ್ಟ್ ಆಗಿ ಮನಸ್ಸೆಲ್ಲ ಸ್ವಲ್ಪ ಒಳ್ಳೊಳ್ಳೆ ಥಾಟ್ಸ್ ಬಂತು, ಆದ್ರೆ ಒಳ್ಳೆ ಥಾಟ್ಸ್ಗಿಂತನೂ ಏಕ ಥಾಟ್ ಬರ್ಬೇಕು, ಒನ್ ಥಾಟ್ ಬರ್ಬೇಕು. ಅದಕ್ಕಾಗಿ ಯೋಗ, ಉಪಾಸನೆ, ಜಪ, ಧ್ಯಾನ, ಮಾನಸಿಕ ಪೂಜೆ ಇಂಥದ್ದನ್ನ ಮಾಡ್ತಾ ಮನಸ್ಸನ್ನ ಫೋಕಸ್ ಮಾಡುವಂಥದ್ದು. ಈ ಮೂರೂ ಮಾಡಿದಾಗ ಏನಾಗತ್ತೆ ಅಂದ್ರೆ ಚಿತ್ತ ಶುದ್ಧಿ, ಚಿತ್ತ ಏಕಾಗ್ರತೆ, ಪ್ಯೂರ್ ಮೈಂಡ್, ಪ್ರಿಪೇರ್ಡ್ ಮೈಂಡ್ ಬರುತ್ತೆ. ಅವಾಗ ಕೇಳಬೇಕು ಅಂತಲ್ಲ ಉಪನಿಷತ್ತನ್ನ ಅಥವಾ Vedanta ವನ್ನ, ಅವಾಗ ನಿಮ್ಮ ಮನಸ್ಸಲ್ಲಿ ಕೇಳಿರೋದೆಲ್ಲ ಹೌದು ಇಷ್ಟು ಸುಲಭ ಅಂತ ಹೊಳಿತಾ ಇರತ್ತೆ. ಹಾಗಾದ್ರೆ ಇದಕ್ ಮಾರ್ಗ ಒಂದು ಕಡೆಯಿಂದ ಧರ್ಮಾಚರಣೆ, ಕರ್ಮಯೋಗ, ಉಪಾಸನೆ ಯೋಗ ಅಂತ ಆದ್ರೆ, ಇನ್ನೊಂದು ಕಡೆಯಿಂದ ಈ ಜ್ಞಾನ ಯೋಗದಿಂದಲೇ ಆಗತ್ತೆ ಅಂತನೂ ಒಂದ್ ಕಡೆ ಇದೆ. ಈ ಜ್ಞಾನ ಯೋಗವನ್ನ ಕೇಳಿಸ್ಕೊತಾ ಕೇಳಿಸ್ಕೊತಾ ಇದ್ರಲ್ಲಿ ಏನ್ ಬರ್ತಾ ಇದೆ, ವಿವೇಕ ಮಾಡು, ಪರ್ಫೆಕ್ಟ್ ವಿವೇಕ ಮಾಡಿದ್ರೆ ನಿಮ್ ಜೀವನದಲ್ಲಿ ಧರ್ಮಾಚರಣೆಯಲ್ಲಿ ತಪ್ಪೇ ಆಗಲ್ಲ. ಆ ವಿವೇಕ ಮಾಡಿದಾಗ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಗೊತ್ತಾದಾಗ ನೀವು ಕರ್ಮಯೋಗ ಆಟೋಮೆಟಿಕ್ ಆಗಿ ಬರುತ್ತೆ.
ಅಂಡ್ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದಾಗ, Moksha ಇಚ್ಛೆ ಮುಮುಕ್ಷುತ್ವ ಬಂದಾಗ, ಇದರ ಬಗ್ಗೆ ಇಂಟ್ರೆಸ್ಟ್ ಇದ್ದಾಗ ಫುಲ್ 1.8 ಅಟೆನ್ಷನ್ ಬರುತ್ತೆ. ಅದರ ಮೂಲಕ ನಾವು ಈ ಒಂದು ಶ್ರವಣ ಮನನವನ್ನ ಮಾಡಿದಾಗ ಜ್ಞಾನಯೋಗದ ಒಂದರಿಂದನೂ ಕೂಡ ಇದಾಗತ್ತೆ. ಆದ್ರೆ ಜನರಲ್ ಆಗಿ ಸ್ವಲ್ಪ ಕಷ್ಟ ಆಗೋದ್ರಿಂದ ಕರ್ಮಯೋಗ, ಭಕ್ತಿಯೋಗ, ಉಪಾಸನ ಯೋಗ, ಧರ್ಮಾಚರಣೆ ಇದೆಲ್ಲವನ್ನ ಫೌಂಡೇಶನ್ ಆಗಿ ಇಟ್ಕೊಂಡು ಜೊತೆಗೆ ಜ್ಞಾನಯೋಗವನ್ನ ಕೊಡ್ತಾ ಹೋದ್ರೆ that would be easier and quick ಅಂತ ಅನ್ಸುತ್ತೆ. ಹಾಗಾಗಿ ಈ ಎಲ್ಲವೂ ಬರುತ್ತೆ. ಇನ್ನೂ ಹೇಗೆ ಇದನ್ನ ಪರಿಶುದ್ಧ ಮಾಡ್ಕೋಬಹುದು ಅಂದಾಗ ಇನ್ನು ಮುಂದೆ ಮುಂದಿನ ವಾರ ಬರುವಂತಹ ಹಲವಾರು ಶ್ಲೋಕಗಳಲ್ಲಿ ನಮ್ಮ ಜೀವನವನ್ನು ಹೆಂಗ್ ಶುದ್ಧಿ ಮಾಡ್ಕೋಬಹುದು ಅನ್ನೋದು ಹಲವಾರು ಪ್ರಾಕ್ಟೀಸಸ್ಗಳಿದೆ. ಆ ಪ್ರಾಕ್ಟಿಕಲ್ ಟಿಪ್ಸ್ ಗಳನ್ನ ಮುಂದಿನ ವಾರ ನೋಡೋಣ.
ಪ್ರಮೋದ್ಜಿ,
ಹಾ,
ಯೂಟ್ಯೂಬ್ ಅಲ್ಲಿ ಶೋಭಾ ಜೆ ಭಟ್ ಅಂತ ಕೇಳಿದ್ದಾರೆ, ನಿವೃತ್ತಿ ಮಾರ್ಗ ಹಾಗೂ ಪ್ರವೃತ್ತಿ ಮಾರ್ಗ ಇದರಲ್ಲಿ ಯಾವುದು ಶ್ರೇಷ್ಠ ಅಂತ.
ಪ್ರವೃತ್ತಿ ಮಾರ್ಗ ನಿವೃತ್ತಿ ಮಾರ್ಗ ಯಾವುದು ಶ್ರೇಷ್ಠ, ಯಾವುದಕ್ಕೆ ಅಂತ ತಗೊಂಡ್ರೆ, ಯಾಕೆಂದ್ರೆ ನಾವು ನೋಡಿದ್ವಿ ಪ್ರವೃತ್ತಿ ಮಾರ್ಗದಿಂದಲೂ ನಾವು ಆನಂದವನ್ನ ಸ್ವಲ್ಪ ಪಡಿತೀವಿ, ನಿವೃತ್ತಿ ಮಾರ್ಗದಿಂದನೂ ಸ್ವಲ್ಪ ಆನಂದ ಪಡಿತೀವಿ. ಎರಡೂ ಒಂದು ಲೈಫ್ ಸ್ಟೈಲ್. ಇದನ್ನೇ ಕೃಷ್ಣ ಹೇಳಿದ್ದು, ಲೋಕೇಸ್ಮಿನ್ ದ್ವಿವಿಧಾನಿಷ್ಠ ಪುರಾ ಪ್ರೋಕ್ತ ಮಯಾನಘ ಜ್ಞಾನ ಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಇದನ್ನೇ ಎರಡು ಅಂತ ಹೇಳಿದ್ದು. ಎರಡು ಮಾರ್ಗ ಇರೋದು, ಒಂದು ಸಾಂಖ್ಯ ಮಾರ್ಗ, ಇನ್ನೊಂದು ಕರ್ಮ ಮಾರ್ಗ. ಸಾಂಖ್ಯ ಮಾರ್ಗ ಅಂದ್ರೆ ನಿವೃತ್ತಿ ಮಾರ್ಗ, ಕರ್ಮ ಮಾರ್ಗ ಅಂದ್ರೆ ಪ್ರವೃತ್ತಿ ಮಾರ್ಗ. ಈ ಎರಡೂ ಇದೆ, ಈ ಎರಡೂ ಕೂಡ ಸರಿಸಮಾನವಾಗಿರುವಂಥದ್ದು. ಯಾವುದಕ್ಕೆ? ಮೋಕ್ಷಕ್ಕೆ ಎರಡೂ ಆಗತ್ತೆ. ಇವತ್ತಿನ ಶ್ಲೋಕದಲ್ಲಿ ನಾವು ನೋಡಿದ್ವಿ, ಯೋಗರತೋವಾ ಭೋಗರತೋವಾ ಸಂಗರತೋವಾ ಸಂಗವಿಹೀನ. ನೀವ್ ಯಾವ್ದಿದ್ರೂ ಪರವಾಗಿಲ್ಲ, ಆದ್ರೆ ಏನಿರಬೇಕು? ಯಸ್ಯ ಬ್ರಹ್ಮಣಿ ರಮತೆ ಚಿತ್ತಂ, ಆ ಮನಸ್ಸು ಬ್ರಹ್ಮದಲ್ಲಿ ನೆಲೆಸ್ಲಿಕ್ಕೆ ಬೇಕಾಗಿರುವಂಥದ್ದು. ಈ ಕ್ವಶನ್ ವಿವೇಕಾನಂದರು ಒಂದು I think ಕರ್ಮಯೋಗ ಅಂತ ಅವರದ್ದು ಲೆಕ್ಚರ್ ಸೀರೀಸ್ ಇದೆ, ಅಮೆರಿಕಾದಲ್ಲಿ ಮಾತಾಡಿದ್ದು. Who is best, ನಿಮ್ದೇ ಪ್ರಶ್ನೆ, ಆ ಹೌಸ್ ಹೋಲ್ಡರ್ ಆರ್ ಅ ಸನ್ಯಾಸಿ, ಇದೇ ಪ್ರಶ್ನೆಯನ್ನು ಹಾಕೊಂಡು I think ಒಂದು 5 ಪೇಜಿಂದು ಒಂದು ಕಥೆಯನ್ನ ಹೇಳ್ತಾರೆ. ನಾನು ಅದನ್ನ ಹೇಳೋದಕ್ಕೆ ಹೋಗಲ್ಲ, ಯಾಕಂದ್ರೆ ಅದನ್ನ ಹೇಳಕ್ ಹೋದ್ರೆ ಅದೇ ಒಂದು ದೊಡ್ಡ ಕಥೆ ಆಗತ್ತೆ. ಅಲ್ಲಿ ಕೊನೆಗೆ ಮುಗಿಸುವಾಗ ಹೇಳೋದಂದ್ರೆ, ನೀವು ಗೃಹಸ್ಥರಾಗಿದ್ರೆ, ಪ್ರವೃತ್ತಿ ಮಾರ್ಗದವರಾಗಿದ್ರೆ ಅಲ್ಲಿ ಹೇಗಿರ್ಬೇಕು, ಐಡಿಯಲ್ ಗೃಹಸ್ಥನಾಗಿರಿ. ನೀವು ಸನ್ಯಾಸಿ ಆಗಿದ್ರೆ, ನಿವೃತ್ತಿ ಮಾರ್ಗದಲ್ಲಿದ್ರೆ ಅಲ್ಲಿ ಐಡಿಯಲ್ ಸನ್ಯಾಸಿ ಆಗ್ಬೇಕು, ಹೇಗಿರಿ ಅಂತ ಎರಡಕ್ಕೂ ಒಂದೇ ಒಂದು ಕಥೆಯಲ್ಲಿ ಎರಡನ್ನೂ ಹೇಳಿ, ಯಾವುದಲ್ಲೂ ಕೂಡ ಆದರ್ಶವಾಗಿದ್ರೆ ಇಬ್ಬರಿಗೂ ಕೂಡ ಪರಿಪೂರ್ಣತೆ ಗಟ್ಟಿ ಅಂತ ಹೇಳಿ ಆ ಒಂದು ಕರ್ಮಯೋಗದಲ್ಲಿ ನನಗೆ ಎಕ್ಸಾಕ್ಟ್ ಚಾಪ್ಟರ್ ನಂಬರ್ ಗೊತ್ತಿಲ್ಲ, 4ನೇದೋ 5ನೇದೋ ಇರಬಹುದು. ಒಂದ್ಸರಿ ಆ ಕಥೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಇಂಟರ್ನೆಟ್ ಅಲ್ಲಿ ಹುಡ್ಕೋದು ಸಾಕು, who is better, a monk ಅಥವಾ ಗೃಹ monk or house holder story by Vivekananda ಅಂತ ಹುಡುಕಿದ್ರೆ ಸಿಕ್ಕತ್ತೆ ಅನ್ಸುತ್ತೆ. ದಯವಿಟ್ಟು ನೋಡಿ, ಅದ್ಭುತವಾದ ಕತೆ. ಗೃಹಸ್ಥ ಆದ್ರೆ ಹೆಂಗಿರ್ಬೇಕು, ಪ್ರವೃತ್ತಿ ಮಾರ್ಗದಲ್ಲಿ ಹೆಂಗಿರ್ಬೇಕು, ನಿವೃತ್ತಿ ಅಂದ್ರೆ ಯಾವ ರೀತಿ ವೈರಾಗ್ಯ ಇರ್ಬೇಕು ಅಂತ ಗೊತ್ತಾಗ್ತದೆ. ಇವತ್ತಿನ ಹಲವಾರು ಜನ ಸನ್ಯಾಸಿಗಳಂತೆಯೂ ಇರಬಾರ್ದು, ಇವತ್ತಿನ ನಮ್ಮ ರೀತಿಯಲ್ಲಿ ಆರಾಮಾಗಿರ್ಕೊಳ್ಳೋ ಗೃಹಸ್ಥರಂತೂ ಇರಬಾರ್ದು. ಗೃಹಸ್ಥರಿಗೂ ಐಡಿಯಲ್ ಇದೆ, ಸನ್ಯಾಸಿಗಳಿಗೂ ಐಡಿಯಲ್ ಇದೆ. ಆ ರೀತಿ ಇದ್ರೆ ideal is what is important. What life style ಅಲ್ಲ, whatever life style, become excellent in that. That is what is important. ಇನ್ಯಾವ್ದಾದ್ರು ಒಂದು ಪ್ರಶ್ನೆ?
ಇದ್ರೆ ತಗೋಣ, ಇಲ್ಲಾಂದ್ರೆ ಕನ್ಕ್ಲೂಡ್ ಮಾಡೋಣ.
ನಮಸ್ಕಾರ,
ಹಾ, ನಮಸ್ಕಾರ, ಹೇಳಿಮ್ಮ.
ನನ್ನ ಹೆಸರು ಲಕ್ಷ್ಮಿ ಅಂತ. ಈಗ ಇದು ಬ್ರಹ್ಮಜ್ಞಾನಕ್ಕೆ ದೀಕ್ಷೆ ತುಂಬಾ ಮುಖ್ಯನಾ?
ಹಾ,
ದೀಕ್ಷೆ ಇಲ್ದೆ ಅದ್ರ ಕಡೆಗೆ ನಾವು ಪ್ರೋಗ್ರೆಸ್ ಮಾಡಕ್ ಆಗಲ್ವಾ?
ವೆರಿ ಗುಡ್, ತುಂಬಾ ಒಳ್ಳೆ ಪ್ರಶ್ನೆ. ಬ್ರಹ್ಮಜ್ಞಾನಕ್ಕೆ ದೀಕ್ಷೆ ಮುಖ್ಯ. ದೀಕ್ಷೆ ಅಂದ್ರೆ ಏನು? ದೀಕ್ಷೆ ಅಂದ್ರೆ ಏನು? ನಾನು ಯಜ್ಞ ದೀಕ್ಷೆಯನ್ನ ತೊಟ್ಟಿದ್ದೀನಿ, ನಾನು ಮಂತ್ರ ದೀಕ್ಷೆಯನ್ನ ತಗೊಂಡಿದ್ದೀನಿ, ನಾನು ವೇದಾಧ್ಯಯನಕ್ಕೆ ದೀಕ್ಷೆಯನ್ನ ತಗೊಂಡಿದ್ದೀನಿ, ನಾನು ಉಪನಯನ ಸಂಸ್ಕಾರ ಮಾಡ್ಕೊಂಡು ದೀಕ್ಷೆಯನ್ನ ತಗೊಳ್ತಾ ಇದ್ದೀನಿ ಅಂದ್ರೆ ಅರ್ಥ ಇದೊಂದು ವ್ರತ. ಈ ವ್ರತಕ್ಕೆ ನನ್ನ ಜೀವನದ ಪರಿಪೂರ್ಣವಾಗಿ ಅದು ಸಿಗೋವರೆಗೂ ಕೂಡ ನಾನು ಬಿಡೋದಿಲ್ಲ ಅನ್ನುವಂತಹ ಕಮಿಟ್ಮೆಂಟ್ ಅನ್ನ ದೀಕ್ಷೆ ಅಂತಾರೆ. Nothing else. ದೀಕ್ಷೆ ಅಂದ್ರೆ commitment to the core, to attain the goal. ಅದನ್ನ ದೀಕ್ಷೆ ಅನ್ನೋ ನಿಜವಾದ ಅರ್ಥ. ಆದ್ರೆ ಇಲ್ಲಿ ಹಲವಾರು ಜನ ಕೇಳ್ತಾ ಇರೋದು, ನಿನ್ನೆ ಒಂದು ವಾಟ್ಸ್ಆಪ್ ನಲ್ಲೂ ಕೂಡ ಪ್ರಶ್ನೆ ಬಂದಿತ್ತು, ಅದಕ್ಕೆ ಉತ್ತರ ಒಂದು ಲೈನ್ ಅಲ್ಲಿ ಕೊಟ್ಟಿದೆ. ಅದಕ್ಕೆ ಉತ್ತರ ಹೇಳೋದಾದ್ರೆ, ನಾವು ಯಾವುದೇ ಆಗ್ಲಿ, ಈಗ ರಾಮನನ್ನ ಮಾಡ್ಬೇಕು ಅಂದ್ರೆ ರಾಮ ಮಂತ್ರ, ತಾರಕ ಮಂತ್ರವನ್ನ ಮಾಡ್ಬೇಕು ಅಂದ್ರೆ ದೀಕ್ಷೆಯನ್ನ ತಗೋಬೇಕು. ನಾವು ನಾರಾಯಣನನ್ನ ಬೇಕು ಅಂದ್ರೆ ಅಷ್ಟಾಕ್ಷರಿ, ಶಿವಪಂಚಾಕ್ಷರಿ, ಯಾವುದನ್ನೇ ತಗೋಬೇಕು ಅಂದ್ರೆ ತ್ರಯೋದಶಾಕ್ಷರಿ, ಈ ರೀತಿ ಬೇಕಾದಷ್ಟೆಲ್ಲವೂ ಇದೆ. ಮಂತ್ರ ದೀಕ್ಷೆಯನ್ನ ತಗೊಳ್ಳೋದು ಯಾಕೆಂದ್ರೆ ಉಪಾಸನೆ ಮಾಡ್ಲಿಕ್ಕೆ, ಜಪ ಮಾಡ್ಲಿಕ್ಕೆ, ಧ್ಯಾನ ಮಾಡೋದಿಕ್ಕೆ, ಬ್ರಹ್ಮಲೋಕ ಪ್ರಾಪ್ತಿಯವರೆಗೂ ಕೂಡ, ವೈಕುಂಠ ಲೋಕ ಪ್ರಾಪ್ತಿಯವರೆಗೂ ಕೂಡ, ಕೈಲಾಸಕ್ಕೆ, ಗೋಲೋಕಕ್ಕೆ, ಹರೇ ಕೃಷ್ಣ ಮಂತ್ರ ಎಲ್ಲಕ್ಕೂ ಕೂಡ ದೀಕ್ಷೆ ಅನ್ನುವಂಥದ್ದು ಒಂದು ರೀತಿಯ ಏನಂತ ಹೇಳ್ತಾರೆ, ಪ್ರೊಪಲೆಂಟ್ ಮೊಮೆಂಟಮ್ ಕೊಡುತ್ತೆ. ಇದೆಲ್ಲವೂ ಕೂಡ ಆ ಆಪೇಕ್ಷಿಕ ಮೋಕ್ಷಕ್ಕೆ, ಅಂದ್ರೆ ಸದ್ಗತಿಗೆ, ನೀವು ಸ್ವರ್ಗಕ್ಕೆ ಹೋಗೋದಕ್ಕೆ ಆಗ್ಲಿ, ನೀವು ವೈಕುಂಠಕ್ಕೆ, ಕೈಲಾಸಕ್ಕೆ, ಎಲ್ಲಿಗೆ ಹೋಗ್ಬೇಕಾದ್ರೂ ಈ ಮಂತ್ರ ಅನ್ನುವಂಥದ್ದನ್ನ ತಗೋಬೇಕಾದ್ರೆ ಮಂತ್ರದ ದೀಕ್ಷೆ ತಗೋಬೇಕು. ಅಂಡ್ ಆ ಮಂತ್ರದ ದೀಕ್ಷೆ ತಗೊಂಡಾಗ, ಮಂತ್ರ ಅಂದ್ರೆ ಅರ್ಥನೇ ಮನನಾಥ್ ತ್ರಾಯತೆ ಇತಿ ಮಂತ್ರ. ಯಾವುದನ್ನ ಮನನ ಮಾಡೋದ್ರಿಂದ ನನ್ನನ್ನ ರಕ್ಷಿಸುತ್ತೋ ಅದನ್ನ ಮಂತ್ರ ಅಂತ. ಆ ಒಂದು ಮಂತ್ರನ ಗುರುಗಳು ನಿಮ್ಗೆ ಒಂದು ಸರಿ ದೀಕ್ಷೆ ಕೊಡ್ತಾರೆ, ಓಂ ನಮೋ ನಾರಾಯಣಾಯ. ಅವ್ರು ಒಂದು ಸರಿ ಕೊಟ್ಟಿದ್ರೆ ನೀವೇನ್ ಮಾಡ್ಬೇಕು? Repeat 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 until the last breath. ಇದು ನಿಮ್ಗೆ ಸದ್ಗತಿಯನ್ನ, ಅದು ಸ್ವರ್ಗವೇ ಇರ್ಬೋದು ಅಥವಾ ವೈಕುಂಠ, ಈ ರೀತಿಯಲ್ಲಿ ಕೊಡುತ್ತೆ. ಇದು ಅಪೇಕ್ಷಿಕ ಮೋಕ್ಷಕ್ಕೆ. ಆದ್ರೆ ನಿರಪೇಕ್ಷಿಕ ಮೋಕ್ಷ ಅಂದ್ರೆ ಅತ್ಯುನ್ನತವಾದಂತಹ ಬ್ರಹ್ಮಜ್ಞಾನದ ಮೋಕ್ಷಕ್ಕೆ ಯಾವ ದೀಕ್ಷೆಯನ್ನ ತಗೋಬೇಕು ಅಂದ್ರೆ ಕಮಿಟ್ಮೆಂಟ್. ದೀಕ್ಷೆ ಮುಖ್ಯ. ಆ ಕಮಿಟ್ಮೆಂಟ್ ಟು the core, ಈ ನಾಲೆಜ್ಗೆ ನಾನು ನನ್ನನ್ನ ನಾನು ಪರಿಪೂರ್ಣವಾಗಿ ಒಪ್ಪಿಸ್ಕೋತೀನಿ ಅನ್ನುವಂತಹ ದೀಕ್ಷೆ ಬೇಕು. ಇದಕ್ಕೆ ಮಂತ್ರ ತಗೋಬೇಕಂದ್ರೆ ಅಹಂ ಬ್ರಹ್ಮಾಸ್ಮಿ ಮಂತ್ರವನ್ನೇ ಆಗ್ಲಿ, ತತ್ವಮಸಿ ಆಗ್ಲಿ, ಅಯಮಾತ್ಮ ಬ್ರಹ್ಮ ಆಗ್ಲಿ, ಇದನ್ನ ಯಾವುದನ್ನು ತಗೋಬೇಕಾಗಿಲ್ಲ. ಇದನ್ನ ರಾಮಕೃಷ್ಣಾಶ್ರಮದಲ್ಲಿ ಒಬ್ರು ಸನ್ಯಾಸಿಗಳು, ಅವ್ರಿಗೆಲ್ಲ ಸನ್ಯಾಸಿಗಳಾಗುವಾಗ ಒಂದೊಂದು ಮಂತ್ರ ಕೊಡ್ತಾರೆ, ಓಂಕಾರವನ್ನೇ ಆಗ್ಲಿ, ಈ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಕೊಡ್ತಾರೆ. ಅವರೊಬ್ರು ಕೇಳಿದ್ರು ಆ ಪ್ರೆಸಿಡೆಂಟ್ ಸ್ವಾಮೀಜಿನ, Swamiji, how many times I have to repeat this ಅಂತಂದಾಗ, ಆಗ ಅವ್ರಂತಾರೆ, this mantra is not for repetition but realisation. This is not for repetition but for realisation.
ಆ ಒಂದು ಓಂಕಾರ ಅನ್ನುವಂತಹ ಅರ್ಥ ಏನು ಅನ್ನೋದನ್ನು ಮಾಂಡೂಕ್ಯ ಉಪನಿಷತ್ ಹೇಳಿದೆ. ಅದನ್ನ ಒಂದು ಸರಿಯಾಗಿ ಅರ್ಥೈಸ್ಕೊಳ್ಳೋದು. ಅಹಂ ಬ್ರಹ್ಮಾಸ್ಮಿ ಅಂದ್ರೆ ಅಹಂ ಅಂದ್ರೆ ಯಾರು? ಈ ದೇಹವ ಅಲ್ಲ. ಅಹಮ್ಮ ಪ್ರತಿಪಾದ್ಯವಾಗಿರುವಂತಹ ಚೈತನ್ಯ, ಬ್ರಹ್ಮ ಪ್ರತಿಪಾದ್ಯವಾಗಿರುವಂತಹ ಈಶ್ವರ, ಅದರ ಒಳಗಿರುವಂತಹ ಚೈತನ್ಯ, ಈ ಎರಡೂ ಒಂದೇ ಅಂತ ತಿಳಿಯೋದು, that is what is realisation. ಹಾಗಾಗಿ ಈ ಒಂದು ಜ್ಞಾನ ಮಾರ್ಗಕ್ಕೆ, ಈ ಒಂದು ಜ್ಞಾನ ಯೋಗಕ್ಕೆ, ಈ ಒಂದು Moksha ಮಾರ್ಗ, ನೇರ ಮಾರ್ಗಕ್ಕೆ ಮಂತ್ರ ದೀಕ್ಷೆ ಬೇಕಿಲ್ಲ. ಆದ್ರೆ ಈ ಜ್ಞಾನ ಯೋಗಕ್ಕೆ ಬೇಕಾಗಿರುವಂತಹ ನಿಷ್ಠೆ, ಆ ದೀಕ್ಷೆ ಬೇಕಿದೆ. ಆ ದೀಕ್ಷೆ ಇಟ್ಕೊಂಡು ಇಲ್ಲಿ ಬರುವಂತಹ ಆ ಮುಖ್ಯವಾಗಿ ಮಹಾವಾಕ್ಯ ಅಂತ ನಾವು ಕರಿತೀವಿ. ಆ ಮಹಾವಾಕ್ಯವನ್ನ ಮಂತ್ರದಂತೆ ತಗೊಳ್ಬೇಕು, ಅದರ ರಿಪೀಟ್ ಅಲ್ಲ, understand, understand and realise. So by realisation you get the moksha, not by repetition. ಹಾಗಾಗಿ ಆ ರೀತಿಯಲ್ಲಿ ನಾವು ಕೂಡ ಈ Bhajagovindam ಅನ್ನೋದನ್ನು ಕೂಡ ಫಾಸ್ಟ್ ಎಲ್ಲ ನಾವು ರಿಪೀಟ್ ಮಾಡೋಣ, ಯಾಕಂದ್ರೆ ಚಿತ್ತಶುದ್ಧಿ ಆಗ್ಲಿ, Bhajagovindam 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 ಮಾಡೋಣ. ಆದ್ರೆ ನಿಜವಾದ Bhajagovindam knowing myself as the ultimate, ಆ ಒಂದು ನಿಜವಾದ ಭಜಗೋವಿಂದಂಗೆ it is not for repetition, it is for understanding and realisation ಅಂತ ಅರ್ಥ ಮಾಡ್ಕೊಳ್ಳೋಣ. ಒಳ್ಳೆ ಪ್ರಶ್ನೆಯಲ್ಲಿ ಮುಕ್ತಾಯಗೊಳ್ತಾ ಇದೆ. ಇವತ್ತು 12ನೇ ದಿನ, ನಾಳೆ ರಜಾ ಇರುತ್ತೆ ಭಾನುವಾರ. ಅದರದ ಇನ್ಸ್ಟ್ರಕ್ಷನ್ಸ್ ಗಳನ್ನ ನಮ್ಮ ಟೀಮ್ ಅವ್ರು ಹೇಳ್ತಾರೆ. ಧನ್ಯವಾದ.
ಧನ್ಯವಾದ ಪ್ರಮೋದ್ ಸರ್. ಇವತ್ತು 12ನೇ ದಿವಸದ Bhajagovindam ಕಾರ್ಯಕ್ರಮವನ್ನ ನಾವು ಕೇಳಿಸ್ಕೊಂಡಿದ್ದೇವೆ. ನಾಳೆ ಭಾನುವಾರ, ನಾಳೆ ರಜಾ ದಿವಸ. ರಜಾ ಅಂತಂದ್ರೆ ಇದರಿಂದ ಕ್ಲಾಸಿಗೆ ರಜಾನೇ ಹೊರತು ಕಲಿಕೆಗೆ ರಜಾ ಅಲ್ಲ. ಒಂದು ದಿವಸದ ಬ್ರೇಕ್ ಇರುವಂಥದ್ದು ಕಳೆದ 6 ದಿವಸ ಏನಾಗಿದೆ ಅನ್ನುವಂಥದ್ದನ್ನ ಮೆಲುಕ್ ಹಾಕೋದಕ್ಕೋಸ್ಕರ 1.5 ದಿವಸ ಹೆಚ್ಚು ಕಮ್ಮಿ ನಿಮ್ಗೆ ಸಮಯ ಬೇಕಾಗತ್ತೆ ಅನ್ನೋ ಕಾರಣಕ್ಕಾಗಿ ಕೊಟ್ಟಿರುವಂತಹ ಬ್ರೇಕ್. ಸೋಮವಾರ ನಾವು 13ನೇ ತರಗತಿಗೆ ಬರ್ತಾ ಇದೀವಿ ಅಂತಂದ್ರೇನೆ ನಾವು 12ನ್ನ ತಿಳ್ಕೊಂಡಿದೀವಿ ಅನ್ನುವಂಥ ಅರ್ಥದಲ್ಲಿ ಪಾದಾರ್ಪಣೆಯನ್ನ ಮಾಡ್ತೀವಿ. ಹೀಗಾಗಿ ನಾಳೆ ಇರುವಂತಹ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಇರುವಂತಹ ಸಮಯದಲ್ಲಿ ಹೆಚ್ಚು ಅದನ್ನ ಮನನವನ್ನ ಮಾಡೋಣ, ಕೇಳಿಸ್ಕೊಳ್ಳೋಣ, ಅರ್ಥೈಸ್ಕೊಳ್ಳೋಣ ಅಂತ ಹೇಳ್ತಾ ನಾವು ಸೋಮವಾರ ಭೇಟಿಯಾಗೋದಿಕ್ಕೆ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸೋಣ. ಸೋಮವಾರ ಸಂಜೆ
ಆದಷ್ಟು ಗೊತ್ತಾಗದೇ ಇರೋ ಒಂದ್ ಸೆಕೆಂಡ್ ಮೇಡಮ್, ಸ್ವಲ್ಪ ನಿನ್ನೆದು ಕೊನೆ ಕಾನ್ಸೆಪ್ಟ್ ಹಲವಾರು ಜನರಿಗೆ ಸ್ವಲ್ಪ ಹೆವಿ ಅಂತ ಅನ್ನಿಸ್ತು ಅಂಡ್ ಹಲವಾರು ಜನಕ್ಕೆ ಸ್ವಲ್ಪ ಡಿಸ್ಟರ್ಬಿಂಗ್ ಅಂತ ಅನ್ಸಿರಬಹುದು. ದಯವಿಟ್ಟು ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ನೋಡಿ ಕೇಳಿ, ನಿಮಗ್ ಕನ್ವಿನ್ಸ್ ಆಗ್ಲಿಲ್ಲ ಅಂದ್ರೆ ಕ್ವಶನ್ ಮಾಡಿ. ನಾನು ಹೇಳಿದ್ದು ನಂಬಬೇಕು ಅಂತ ಯಾವ ಕಾರಣಕ್ಕೂ ಹೇಳಿಲ್ಲ, ಯಾಕಂದ್ರೆ ನಾನು ಹೇಳ್ತಿರೋದೆಲ್ಲವೂ ಶಾಸ್ತ್ರ, ಶ್ರುತಿ, ಯುಕ್ತಿ, ಅನುಭವ, ಈ ಮೂರಕ್ಕೂ ಹೊಂದಿಸಿ ಹೇಳುವಂಥದ್ದು. ಹಾಗಾಗಿ ಮತ್ತೆ ಮತ್ತೆ ಕೇಳುವಂಥದ್ದು, ಯಾಕಂದ್ರೆ ಈ desire handling is more important. ಈ ವಾರದಲ್ಲಿ ಹೆಚ್ಚು ಬಂದಿರುವಂಥದ್ದು ಅದು ಸತ್ಸಂಗದ ವಿಚಾರ ಬಂತು. ಹಾಗಾಗಿ ಇದನ್ನೆಲ್ಲವನ್ನ ಮತ್ತೆ ಮತ್ತೆ ಕೇಳೋರಾಗಿ, ಒಂದು ಸರಿ ಕೇಳಿಸ್ಕೊಂಡಿದೀವಿ, ಕ್ಲಾಸ್ ಆಯ್ತು, ಎಕ್ಸಾಮ್ ಬರೀಬೇಕು ಅನ್ನೋಕೆ ಇದು ಎಕ್ಸಾಮ್ಗೋಸ್ಕರ ಅಲ್ಲ, ಸರ್ಟಿಫಿಕೇಟ್ಗೋಸ್ಕರ ಅಲ್ಲ, ಯಾವ ಸರ್ಟಿಫಿಕೇಟ್ ಕೊಡೋದು ಇಲ್ಲ.
ನಿಮಗ್ ನೀವು ಸರ್ಟಿಫಿಕೇಟ್ ಕೊಟ್ಕೋಬೇಕು, ಎಷ್ಟು ಮುಂದಕ್ಕೆ ಬಂದಿದ್ದೀನಿ, ಮೋಹದಿಂದ ಮುಕ್ತಿಯೆಡೆಗೆ ಎಷ್ಟು ಮುಂದೆ ಬರ್ತಾ ಇದ್ದೀನಿ ಅಂತ. ಹಾಗಾಗಿ ಸಮಯ ಸಿಕ್ಕಾಗ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿ ಎಲ್ಲವನ್ನ ಮಾಡಿ, ಆದ್ರೆ ಸ್ವಲ್ಪ ಸಮಯವನ್ನ ಹೆಚ್ಚು ಈ ಅಧ್ಯಾತ್ಮದ ವಿಚಾರಕ್ಕೆ ಒಂದು ಕೇಳಿಸ್ಕೊಳ್ಳೋದಷ್ಟೇ ಅಲ್ಲ, ಅಲ್ಲಿ ಬಂದಿರೋದು ಸರಿನಾ ಅಂತ ಅನ್ನೋದನ್ನ ವಿಚಾರ ಮಾಡಿ ನೋಡಿ, ಹೌದಾ ಇಲ್ವಾ ಅಂತ ಆಗ ಗೊತ್ತಾಗುತ್ತೆ.
ಖಂಡಿತವಾಗ್ಲೂ ಸರ್. ಸೊ ಸೋಮವಾರ ಇರುವಂತಹ ಮುಂದಿನ 1.5 ದಿವಸವನ್ನ ಈ ಒಂದು ಮನನದಲ್ಲಿ ಕಳಿತೀವಿ, ಇದನ್ನ ಇನ್ನೂ ಹೆಚ್ಚು ಅರ್ಥೈಸ್ಕೊಳ್ತೀವಿ, ಮುಕ್ತಿಯೆಡೆಗೆ, ಮೋಹದಿಂದ ಮುಕ್ತಿಯೆಡೆಗೆ ಮತ್ತೊಂದು ದಾಪುಗಾಲನ್ನ ಇಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಅಂತ್ಯಗೊಳಿಸೋಣ. ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ಸೋಮವಾರ 6:20ಕ್ಕೆ. ಈಗ 8:15ಕ್ಕೆ ವಾಟ್ಸ್ಆಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ನಿಮ್ಮ ಅನಿಸಿಕೆಗಳು, ನಿಮ್ಮ ಪ್ರಶ್ನೆಗಳನ್ನ ಕೇಳೋದಕ್ಕೆ ಮತ್ತೊಂದು ಅವಕಾಶ ಖಂಡಿತವಾಗ್ಲೂ ಇರುತ್ತೆ. 2 ಗಂಟೆಗಳ ಅವಧಿ ಇರುತ್ತೆ. ಇದರಲ್ಲಿ ನಿಮ್ಮ ಪ್ರಶ್ನೆಗಳು ಏನೇ ಇದ್ರೂನು ಹಾಕಿ, ಪ್ರಮೋದ್ ಸರ್ ಅದನ್ನ ಉತ್ತರಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳವನ್ನ ಹಾಡೋಣ. ಧನ್ಯವಾದ. ವಂದೇ ಮಾತರಂ. ಜೈ ಹಿಂದ್.